ಬಂಧುಗಳೇ, ಈಗ ತಾನೇ ಜಂಬುನ್ಪಟ್ಟಿ ಎತ್ತಕ್ಕಂಥ ಒಂದು ಗ್ರಾಮದಲ್ಲಿ ಸೊ ರೈತ ಸಂಘದ ಅಧ್ಯಕ್ಷರು, ಮುಖಂಡರು ಎಲ್ಲರೂ ಸಹ ಸೇರಿ ಸೊ ಒಂದು ನಾಮಫಲಕವನ್ನು ಅಳವಡಿಸೋದ್ರ ಮೂಲಕ ರೈತ ಸಂಘದ ಒಂದು ಬೋರ್ಡನ್ನು ಹಾಕಿ ತದನಂತರ ಈ ಒಂದು ಹೊಗೇನಕಲ್ಗೆ ಆಗಮಿಸಿರ್ತೀವಿ. ಸೊ ಇಲ್ಲೂ ಸಹ ಇಲ್ಲೂ ಸಹ ಒಂದು ನಾಮಫಲಕವನ್ನ, ರೈತ ಸಂಘದ ನಾಮಫಲಕವನ್ನ ಅಳವಡಿಸಲಾಗ್ತಾ ಇದೆ. ಸೊ ಇದುವೇ ಹೊಗೇನಕಲ್ ಜಲಪಾತ, ನಮ್ಮ ಕರ್ನಾಟಕದ ಭಾಗವಾಗಿರ್ತಕ್ಕಂಥ ಹೊಗೇನಕಲ್ ಜಲಪಾತ. ಸೊ ಇಲ್ಲೂ ಸಹ ತಾವು ಇಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಒಂದು ಬೋರ್ಡನ್ನ ಅಳವಡಿಸ್ತಾ ಇದ್ದಾರೆ.
ರೆಡಿಯೇ ಮಾಡಿ
ಏನು
ರೆಡಿಯೇ ಮಾಡಿಲ್ಲ.
ಹಾ ಸೊ ಬಂಧುಗಳೇ, ಇದುವೇ ಹೊಗೇನಕಲ್ ಫಾಲ್ಸ್. ಅಂದ್ರೆ ಇದು ಕೆಳಗಡೆ ಹೋದ್ರೆ ನಮ್ಗೆ ಜಲಪಾತದ ವೀಕ್ಷಣೆ ಸಿಗುತ್ತೆ. ಸೊ ಇದಕ್ಕೆ ಇದೇನು ಮಾರಿಕೋಟೆ ಅಂತ ಏನೋ ಕರೀತಾರೆ. ಸೊ ಈ ಒಂದು ಸ್ಥಳಕ್ಕೆ. ಸೊ ಇಲ್ಲಿ ರೈತ ಸಂಘದ ವತಿಯಿಂದ ಒಂದು ಬೋರ್ಡನ್ನು ಅಳವಡಿಸ್ತಾ ಇದ್ದಾರೆ. ಸೊ ಈ ಒಂದು ರೈತ ಸಂಘದ ಒಂದು ಕಾರ್ಯಕ್ರಮಗಳಿಗೆ ಅವರ ಒಂದು ಏನು ರೈತರಿಗೆ ಅವರ ಒಂದು ಅನುಕೂಲಕರವಾದ ನಿಟ್ಟಿನಲ್ಲಿ ಸೊ ಅವ್ರಿಗೆ ಬೆಂಬಲವನ್ನು ನೀಡುವ ಉದ್ದೇಶದಿಂದ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಬೋರ್ಡ್ನ ರಚಿಸಿ ಇಲ್ಲಿನ ರೈತ ಮುಖಂಡರು, ಸೊ ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ಅವರ ಒಂದಷ್ಟು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತೀನಿ. ಸೊ ಏನೋ ಇಲ್ಲಿ ಬಹಳ ಮುಖ್ಯವಾದ ಒಂದು ವಿಚಾರ ಏನಪ್ಪ ಅಂದರೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯದ ಒಂದು ಕೊರತೆ ಇದೆ. ಸೊ ಅದನ್ನೆಲ್ಲ ಗುರುತಿಸಿ ರೈತರು ಒಂದು ವಿನೂತನವಾದ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಮ್ಮ ಚಾನಲ್ ವತಿಯಿಂದ ಒಂದು ಬೆಂಬಲವನ್ನು ನೀಡೋಣ. ಸೊ ಸ್ವಲ್ಪ ದಾರಿ ಕೊಡಮ್ಮ ಹಾಗೆ ಸ್ವಲ್ಪ. ಬಂಧುಗಳೇ, ನಮ್ಮ ಹೊಗೇನಕಲ್ ಜಲಪಾತಕ್ಕೆ ಆಗಮಿಸಿರ್ತೀವಿ. ಸೊ ಇದಕ್ಕೆ ಮತ್ತೊಂದು ಹೆಸರು ಮಾರಿಕೋಟೆ ಅಂತ ಕರೀತಾರೆ. ಸೊ ಈ ಒಂದು ಮಾರಿಕೋಟೆ ಈ ಒಂದು ಗ್ರಾಮದಲ್ಲಿ ಇವತ್ತು ನಮ್ಮ ರೈತ ಸಂಘದ ಮುಖಂಡರು ಎಲ್ಲರೂ ಸಹ ಸೇರಿ ಸೊ ಇವತ್ತೊಂದು ರೈತ ಸಂಘದ ಒಂದು ನಾಮಫಲಕವನ್ನು, ಒಂದು ಬೋರ್ಡನ್ನು ಅಳವಡಿಸಿರ್ತಾರೆ. ಸೊ ಇವರ ಒಂದು ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಯಾಗಲಿ, ಸೊ ನಮ್ಮ ರೈತರಿಗೆ ಒಂದು ಹೆಚ್ಚಿನ ಯಶಸ್ಸುಗಳು ಸಿಗಲಿ ಅಂತ ಈ ವಿಡಿಯೋವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಹಂಗಾದ್ರೆ ಏರ್ ಹಿಡಿಯಲ್ಲ ಅಲ್ಲಿ. ಏರ್ ಹಿಡಿಯಲ್ಲ ಅದೇ. ನೀರ್ ಹಾಕು, ನೀನ್ ಸಾಂಪ್ ನೀರ್ ಹಾಕ್ಬಿಟ್ಟು.
ಎಷ್ಟು ತಗೋತಾನಂತ?
ನೋಡ್ರೆ ಅವ್ರು ಹೇಳ್ತಿರೋದು,
ಮೂರ್ ಸಾವಿರ.
ಇವ್ರು ಹೇಳ್ತಿರೋದು ದೇವಸ್ಥಾನ ಹತ್ರ ಟವಲ್ ಹಾಕ್ಬಿಡಿ ಅಂತ.
ಮಾರಿಕೋಟೆ.
ಮಕ್ಕೆ ಹಿಂಗೆ ಅವ್ರ ನಿಮಗೆ ಘೋಷಣೆ ಕೊಡು. ತುಂಬಾ ಕೊಟ್ಟು ಮಕ್ಕೆ ಘೋಷಣೆ ಕೊಡು.
ಬೇಕಾದ್ರೆ ಮಾತಾಡೋ ಅಲ್ಲಿ ಬೇಕಾದ್ರೆ ಜಾಗ
ಅಲ್ಲಿ ದೇವಸ್ಥಾನ ಹತ್ರ ಮಾತಾಡು.
ತುಂಬಾ ಕಿರುಕುಳ.
ಗೌತಮ ಗೌತಮ ಅಂದ್ರ
ಇನ್ನೆರಡು ಕೊಟ್ಬಿಡಿ. ಎಷ್ಟಿದ್ದಲ್ಲಿ
ಏ ಗೌತಮ ಗೌತಮ.
ಹೆಸರು ಹೇಳಿ, ಕೊಡಿ.
ಏ ಸುರೇಶ, ತುಪ್ಪೆ ಕಾಣ ಹೆಂಗ
ಯಾವತ್ತು ಟವಲ್ ಹೆಗಲ್ ಮೇಲೆ ಇರ್ಬೇಕು.
ಈಗ ಮಹಿಳೆಯರ
ಮಹಿಳೆಯರು ಹಾಕ್ಲಿ. ಬಾರ ಹಾಕ್ಬಾ.
பொம்பளைங்களுக்கு கொடுத்து பொம்பளைங்களுக்கு பொம்பளைங்க போட சொல்லுங்க.
ಏ ಮಹಿಳೆಯರು ಕೊಡಪ್ಪ.
ಸೊ
ಕರೀರಿ ಕರೀರಿ ಅವ್ರನ್ನ.
ಇನ್ಯಾರು ಪೇರ್ ಪೇರ್ ಕೊಡುವಾಗ பேர் சொல்லு, பேர் சொல்லு.